ಸೊ ಇವತ್ತು ನಾನೊಂದು ಸೂಪರಾಗಿರೋ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಸೊ ಮೊದಲನೇದಾಗಿ ನಾನು ಹೇಳ್ಬಿಡ್ತೀನಿ ಇಲ್ಲಿ ನಾನು ಯಾವ ಥರ ಪರ್ಫೆಕ್ಟಾಗಿ ಹೋಟೆಲ್ ರೀತಿ ಟೀ ಮಾಡೋದಂತ ನಾನಿಲ್ಲಿ ಹೇಳ್ಕೊಡ್ತೀನಿ ಇವತ್ತು ನಿಮಗೆ. ಸೊ ಸರಿ ಪ್ರಮಾಣದಲ್ಲಿ ನಾನು ಹೇಳಿರೋ ರೀತಿ ನೀವು ಮಾಡಿದಂದರೆ ಹೋಟೆಲ್ಗಿಂತನೂ ತುಂಬಾ ಚೆನ್ನಾಗಾಗಿ ಆಗುತ್ತಂತಲೇ ಹೇಳ್ಬೋದು. ಸೊ ಇಲ್ಲಿ ನಾನು ಒಂದು 2 ಕಪ್ಗೆ ಆಗುವಷ್ಟು ನಾನು ಟೀ ಮಾಡ್ತಾಯಿದ್ದೀನಿ ಇಲ್ಲಿ, ಓಕೆನಾ. ಸೊ ಮೊದಲನೇದಾಗಿ ನಾವು ಇಲ್ಲಿ ನಾನಿಲ್ಲಿ ಕಪ್ ತೋರಿಸ್ತಾ ಇದ್ದೀನಲ್ಲ, ನೀವು ಯಾವುದಾದ್ರೂ ಕಪ್ ತೊಗೋಬೋದು. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ನೋಡಿರಿ, ಸೊ ನೀವು ಅಷ್ಟು ಅದರ ಪ್ರಮಾಣ ನೀವು ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಇಲ್ಲಿ ನಾನು ಒಂದು 2 ಕಪ್ ಮಾಡೋ ಅಷ್ಟು ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಒಂದು 2 ಗ್ಲಾಸಷ್ಟು ನಾನು ನೀರು ಹಾಕಿದ್ದೀನಿ ಫ್ರೆಂಡ್ಸ್. ನಾವು ಈಗ ಯೂಶ್ವಲಿ ನಾವು ಏನು ಮಾಡಿಬಿಡ್ತೀವಿ ಟೀ ಮಾಡುವಾಗ ಅಂತ ಹೇಳಿದರೆ, ಸಕ್ಕರೆ, ಚಾಪುಡಿ, ಆಮೇಲೆ ಹಾಲು, ಸ್ವಲ್ಪ ನೀರು ಹಾಕಿ ಒಂದೇ ಸರ್ತಿಗೆ ಕುದಿಸ್ಬಿಡ್ತೀವಿ. ಸೊ ಆ ಥರ ಮಾಡೋದಲ್ಲ. ಸೊ ಇಲ್ಲಿ ಫಸ್ಟು ನಾವು ನೀರು ಹಾಕಬೇಕು. 2 ಗ್ಲಾಸ್ ನೀರು ಹಾಕಿದ ಮೇಲೆ ಅದು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಾದಮೇಲೆ ಇಲ್ಲಿ ನಾನು 1 ಏಲಕ್ಕಿನ ತೊಗೊಂಡಿನಿ, 2 ಲವಂಗನ ತೊಗೊಂಡಿನಿ ಆ್ಯಂಡ್ 1 ಇಂಚಷ್ಟು ಶುಂಠಿನ ಚೆನ್ನಾಗಿ ಜಜ್ಕೊಂಡಿದ್ದೀನಿ, ಓಕೆನಾ. ಆ್ಯಂಡ್ ಲವಂಗ ಏಲಕ್ಕಿ ಕೂಡ ಜಜ್ಕೊಂಡಿದ್ದೀನಿ, ಲವಂಗ ಹಾಗೆ ಹಾಕ್ಕೊಳ್ಳಿ ನೀವು. ಇಲ್ಲಿ 2 ಕಪ್ಪಿಗೆ ಆಗುವಷ್ಟು ನಾನು ತೊಗೊಂಡಿದ್ದೀನಿ, ಓಕೆನಾ. ಸೊ ಇವಾಗ ಇದು ನೀರಲ್ಲಿ ಚೆನ್ನಾಗಿ ಕುದಿಬೇಕು, ಓಕೆನಾ. ನಾವು ಯೂಶ್ವಲಿ ಏನು ಮಾಡಿಬಿಡ್ತೀವಿ, ಎಲ್ಲ ಶುಂಠಿ ಆಗಿರಲಿ ಏಲಕ್ಕಿ ಆಗಿರಲಿ, ಸೊ ಅದನ್ನೆಲ್ಲ ಒಂದೇ ಸರ್ತಿಗೆ ಹಾಕಿ ಕುದಿಸ್ಬಿಡ್ತೀವಿ. ಆ ಥರ ಮಾಡಬಾರ್ದು ಟೀ ಯಾವತ್ತೂ ಆ ಥರ ಮಾಡಬೇಡಿ, ಓಕೆನಾ. ಸೊ ಇವಾಗ ನೋಡಿ, ನಾನು ಏಲಕ್ಕಿ, ಲವಂಗ, ಶುಂಠಿ ಎಲ್ಲ ಹಾಕಿದ್ದು ಕೂಡ ಕುದೀತಾ ಇದೆ. ಸೊ ಈ ಟೈಮಲ್ಲಿ ನಾವು ಏನು ಮಾಡಬೇಕಪ್ಪ ಅಂತ ಹೇಳಿದರೆ, ಟೀ ಪುಡಿ. ಸೊ ಟೀ ಪುಡಿನ ಹಾಕಬೇಕು. ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಟೀ ಪುಡಿ ಹಾಕಿದ್ದೀನಿ ಫ್ರೆಂಡ್ಸ್. ನೀವು ನೋಡ್ಕೊಂಡು ಹಾಕೋರಿ, ನಿಮ್ಗೆ ಸ್ಟ್ರಾಂಗ್ ಬೇಕಂದರೆ ನೀವು ಜಾಸ್ತಿ ಹಾಕೋಬೋದು. ಆ್ಯಂಡ್ ಇಲ್ಲಿ ನಾನು ಶುಗರ್ನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಇಲ್ಲ ಅಂತ ಹೇಳಿದರೆ ಬೆಲ್ಲ ಕೂಡ ಮಾಡ್ಬೋದು, ಬೆಲ್ಲದಿಂದನೂ ನೀವು ಮಾಡ್ಬೋದು. ನೀವು ಕಮೆಂಟ್ ಮಾಡಿದರೆ ನಾನು ಬೆಲ್ಲದ ಟೀ ಕೂಡ ಯಾವ ಥರ ಮಾಡೋದಂತ ಹೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನಾನು 1.5ಕ್ಕಿಂತ ಕಮ್ಮಿ ಅಷ್ಟು ಸ್ವೀಟ್ ಹಾಕಿದ್ದೀನಿ, ಸಕ್ಕರೆ ಹಾಕಿದ್ದೀನಿ. ನಾವು ಜಾಸ್ತಿ ಶುಗರೆಲ್ಲ ಜಾಸ್ತಿ ನಮ್ಗೆ ಇಷ್ಟ ಆಗಲ್ಲ. ಈಗ ಸೊ ಅದು ಕೂಡ ಚೆನ್ನಾಗಿ ಒಂದು 2-3 ನಿಮಿಷ ಕುದಿಬೇಕು ಫ್ರೆಂಡ್ಸ್, ಓಕೆನಾ. ಸಕ್ಕರೆ ಆಮೇಲೆ ಟೀ ಪುಡಿ ಏನು ಹಾಕಿದ್ವಲ್ಲ ಅದು ಚೆನ್ನಾಗಿ ಒಂದು 2-3 ನಿಮಿಷ ಕುದಿಬೇಕು. ಅದು ಕುದ್ದಾದಮೇಲೆ ಇಲ್ಲಿ ನೋಡಿ, ಮೆಜರ್ಮೆಂಟ್ ನಾವು 2 ಕಪ್ಪಷ್ಟು ನೀರು ಹಾಕಿದ್ವಲ್ಲ, 2 ಗ್ಲಾಸಷ್ಟು. ಸೊ ಅದೇ ಗ್ಲಾಸಲ್ಲಿ 1 ಗ್ಲಾಸಷ್ಟು ನಾನು ಮಿಲ್ಕ್ನ ಆ್ಯಡ್ ಮಾಡಿದ್ದೀನಿ, ಹಾಲನ್ನ ಹಾಕಿದ್ದೀನಿ. ಸೊ ಇದು ಹಾಕಿ ಒಂದು 3-4 ನಿಮಿಷ ಆದರೂ ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ನಾವು 2 ಕಪ್ ಮಾಡಿರೋದು, ಬಟ್ ನಾವು ಹಾಕಿರೋದು 3 ಕಪ್ ಆಗಿದೆ. 2 ಕಪ್ ನೀರು ಹಾಕಿದ್ದೀವಿ ಆ್ಯಂಡ್ 1 ಕಪ್ ಹಾಲು ಹಾಕಿದ್ದೀವಿ. ಸೊ ಆ 1 ಕಪ್ ಕಮ್ಮಿ ಆಗಬೇಕು ನಮಗೆ. ಕುದ್ದು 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 3 ಕಪ್ ಇರೋದು 2 ಕಪ್ ಅಷ್ಟು ಆಗಬೇಕು. ಸೊ ಅಂದಾಗೇ ನಮಗೆ ಟೀ ಚೆನ್ನಾಗಿ ಹೋಟೆಲ್ಗಿಂತ ಜಾಸ್ತಿನೇ ರುಚಿ ಅಂತಲೇ ಹೇಳ್ಬೋದು. ರೋಡ್ ಸೈಡೆಲ್ಲ ಸಿಗುತ್ತಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮಾಡಿರ್ತಾರೆ ಅವ್ರು ಟೀ ಅಂದರೆ. ಸೊ ಅದಕ್ಕಿಂತನೂ ನಾವು ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಥರ ನೀವು ಸ್ಪೂನಿಂದ ಹಾಲು ಹಾಕಿದ ಮೇಲೆ ಈ ಥರ ನೀವು ಸ್ಟಿರ್ ಮಾಡ್ತಾನೆ ಇರಬೇಕು, ಈ ಥರ ಅಲ್ಲಾಡಿಸ್ತಾನೆ ಇರಬೇಕು. ಸೊ ಅದರಿಂದನೇ ನಮಗೆ ತುಂಬಾ ಒಂದು ರುಚಿ ಅಂತಲೇ ಹೇಳ್ಬೋದು. ಸೊ ಇವಾಗ ಫೈನಲಿ ನಮ್ಮ ಟೀನ ರೆಡಿಯಾಗಿದೆ. ಇವಾಗ ನಾವು ಗ್ಲಾಸಿಗೆ ಹಾಕೊಂಡು ಬಿಡೋಣ. ಸೊ ಈ ಚಳಿಗೆ ನೀವು ಶುಂಠಿ ಎಲ್ಲ ಹಾಕಿ ಮಾಡಿದಂದರೆ ನಿಮಗೆ ಗಂಟಲು ಕೂಡ ಕೆರೆಸಲ್ಲ ಆ್ಯಂಡ್ ಇನ್ಫೆಕ್ಷನ್ ಕೂಡ ಆಗಲ್ಲ, ನೆಗಡಿ ಎಲ್ಲ. ಸೊ ಇದರಿಂದ ನಿಮಗೆ ದೂರ ಇಡುತ್ತಂತಲೇ ಹೇಳ್ಬೋದು. ಆ್ಯಂಡ್ ಓಕೆ, ಸೊ ಬಿಸಿ ಬಿಸಿ ಚಹಾ ಮತ್ತು ರಸ್ಕ್ ಆಗಿರ್ಬೋದು, ಬಿಸ್ಕೆಟ್ ಆಗಿರ್ಬೋದು, ಸೊ ನೀವು ಏನಾದರೂ ಸೇವಿಸ್ಬೋದು ಇದ್ರ ಜೊತೆಗೆ. ನಮ್ಮ ಮನೇಲಿ ರಸ್ಕ್ ಇತ್ತು, ಸೊ ಇದನ್ನು ನಾವು ರಸ್ಕ್ ಜೊತೆಗೆ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ಈ ರೆಸಿಪಿ ನಿಮಗೆ ಹೆಂಗೆ ಅನಿಸಿತ್ತು ಅಂತ ಹೇಳಿ ಪ್ಲೀಸ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್, ಓಕೆನಾ? ಆ್ಯಂಡ್ ನೆಕ್ಸ್ಟ್ ನಿಮ್ಗೆ ಯಾವ ಥರ ಎಲ್ಲ ರೆಸಿಪಿ ಬೇಕದನ್ನು ನನಗೆ ಡೆಫಿನೆಟ್ಲಿ ನೀವು ಕಮೆಂಟ್ ಮಾಡಿ ಹೇಳಿ, ಅದನ್ನು ನಾನು ಖಂಡಿತ ನಿಮಗೆ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಸೊ ಇವಾಗ ನೋಡಿ ನಾವು ಕೂಡ ಟೀನ ಎಂಜಾಯ್ ಮಾಡ್ತೀವಿ ಆ್ಯಂಡ್ ನೀವು ಕೂಡ ಎಂಜಾಯ್ ಮಾಡಿ. ಇದನ್ನು ನೀವು ಸಾಯಂಕಾಲನೇ ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇದು ನೀವು ಚೆನ್ನಾಗಿ ಅನಿಸಿಲ್ಲ ಅಂದರೆ ನನ್ನ ಅನ್ಸಬ್ಸ್ಕ್ರೈಬ್ ಮಾಡಿಬಿಡಿ, ಓಕೆನಾ? ಸೊ ಅಷ್ಟು ಗ್ಯಾರಂಟಿ ಅಂತೂ ನಾನು ಕೊಡ್ತೀನಿ. ಒನ್ ಟೈಮ್ ನೀವು ಟ್ರೈ ಮಾಡಿ, ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಇದು ಯಾವುದೇ ಹೋಟೆಲ್ಗೆ ಹೋಗೋದು ಬೇಡ, ಯಾವುದೇ ರೋಡ್ ಸೈಡೆಲ್ಲ ನಾವು ಟೀ ಕುಡಿಯೋದು ಬೇಡ. ಮನೆಯಲ್ಲೇ ನಾವು 10 ರೂಪಾಯಿ ಹಾಲು ಪ್ಯಾಕೆಟ್ ತೊಗೊಂಡು ಬಂದಂದರೆ ಮನೆ ಮಂದಿಗೆ ಎಲ್ಲ ಆರಾಮಾಗಿ ಮಾಡಿಕೊಡ್ಬೋದು, ಹೋಟೆಲ್ ರೀತಿಯೇ ಮಾಡಿಕೊಡ್ಬೋದು ಅಂತಲೇ ಹೇಳ್ತಾ ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Take care, bye bye.